ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ K G S Karnataka YouTube channel. ನಾನು ನಿಮ್ಮ ಪ್ರೀತಿಯ ಭೀಮರಾಯ್ ಓಂಕಾರ್. ಸ್ನೇಹಿತರೆ, ಇವತ್ತು ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ಜನರು ಒಂದು ಒಪ್ಪತ್ತಿನ ಊಟಕ್ಕೋಸ್ಕರ ಊಟ ಇಲ್ದೇ ಪರದಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಗೆ ಯಾರಾದರೂ ಆ ಥರ ನಿಮ್ ಕಂಡಲ್ಲಿ ನೀವು ಹೆಲ್ಪ್ ಮಾಡಿ, ನಾವು ಹೆಲ್ಪ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ಕಾನ್ಸೆಪ್ಟ್ ಬಂದ್ಬಿಟ್ಟು ಹಸಿದವರಿಗೆ ಅನ್ನದ ಆಸರೆ ಅಂತ. ಆ ಕಾನ್ಸೆಪ್ಟ್ ಇಂದ ನಾವು ಕೆಲವು ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು, ಆಮೇಲೆ ಫುಟ್ಪಾತ್ ಮೇಲೆ ಅಂತ ಜನಗಳಿಗೆ ಒನ್ ಟೈಮ್ ಆದ್ರೂ ಊಟದ ವ್ಯವಸ್ಥೆ ಮಾಡ್ಬೇಕಂತ ನಮ್ಮ ಚಾನಲ್ ಟೀಮು ಮತ್ತು ನಾನು ಡಿಸೈಡ್ ಮಾಡ್ಬಿಟ್ಟು ವೀಕ್ಲಿ ಒನ್ ಟೈಮ್ ಅಡಿಗೆ ಮಾಡ್ಬಿಟ್ಟು ಅಂತ ಜನಗಳಿಗೆ ಊಟದ ವ್ಯವಸ್ಥೆನ ಕಲ್ಪಿಸ್ತಾ ಇದೀವಿ. ದಯವಿಟ್ಟು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಆಪ್ತ ಮಿತ್ರರಿಗೆ, ನಿಮ್ಮ ಬಂಧುಗಳಿಗೆ ಶೇರ್ ಮಾಡೋದ್ರಿಂದ ನಮಗೂ ಒಂದು ಚಾನಲ್ಗೂ ಗ್ರಿಪ್ ಸಿಗುತ್ತೆ. ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರ.